ಏ ತಾರು, ತಾರು, ಅವಳಿಗೆ ಹೊಟ್ಟೆ ನೋವು ಅಂತೇಳಿ ಕರ್ಕೊಂಡು ಹೋಗಿದ್ರಲ್ಲ, ಏನಾಯ್ತಂತೆ? ಈ ಗಂಡು ಹುಡ್ಗ ಹೆರಿಗೆ ಆಯ್ತಂತ ಕಣೆ, ಗಂಡು ಹುಡ್ಗ ಅಂತೆ ಕಣೆ, ಗಂಡು. ಗಂಡೇನು? ಅಲ್ಲ, ನಾನು ಹೆಣ್ಣಾಗತ್ತೆ ಅನ್ಕೊಂಡಿದ್ದೆ. ಅಲ್ಲ, 7 ತಿಂಗಳಾಗೈತೆ, ಐತಂತ ಏನು ಇಲ್ವಂತ? ಅಲ್ಲ, ಗಂಡು ಹುಡುಗ ಅಂತೀಯ, 7 ತಿಂಗಳಾಗಲ್ವೇ? 7 ತಿಂಗಳಾಗೆ ಅಂತೆ ಆಗಿರೋದು ಗಂಡು ಹುಡುಗ ಅಂತೆ. ಸೆನಕೈತಂತ ತೂಕ ಅದೂ ಎಲ್ಲ ಸೆನಕೈತಂತೆ. 1 kg 700 gram ಐತಂತೆ. 7 ತಿಂಗಳಾಗೆ ಆಗೈತಂತೆ. ಭಾಳ ಅದೃಷ್ಟವಂತಂತೆ, ಚೆನ್ನಾಗಿ ಏನು ಆಗಿಲ್ವಂತೆ. ನೋಡಮ್ಮ, 7 ತಿಂಗಳಾಗಾದರೆ ಒಬ್ಬೊಬ್ಬರಿಗೆ ಉಳಿಯಲ್ಲ. ಯಾರೋ ಒಬ್ಬರು ಅದೃಷ್ಟವಂತರಂತೆ. ಆ ಹುಡ್ಗ ಅದಕ್ಕೆ ಚೆನ್ನಾಗೈತಂತೆ, ಏನು ತೊಂದ್ರೆ ಇಲ್ವಂತೆ, ಆಗೈತಂತೆ ಕಣೆ, ಗಂಡು ಹುಡುಗಂತೆ. ನೋಡಮ್ಮ, ನೋಡಿ, ಏನು ಅದೃಷ್ಟ. ನಾನು ಹೆಣ್ಣಾಗುತ್ತೆ ಅಂದ್ಕೊಂಡಿದ್ದೆ ಕಣೆ ಅಂಜಲಿ ಅಕ್ಕ, ಅದು ಗಂಡು ಆಯ್ತು, ಇನ್ನು ಹಿಡಿಯೋಕ್ಕಾಗಲ್ಲ. ಅವಳು ಅಂದ್ಕೊಂಡಿರೋದೆಲ್ಲ ಆಗ್ಬಿಡ್ತು. ನೀನು ಎಲ್ಲ ಮನೆ ಮನೆ ಕಟ್ಟಿರಿ, ಅಷ್ಟೇ ಸಾಕು. ಅವಳು ಗಂಡು ಹುಡುಗ ಬೇರೆ ಹೆರಿಗೆ ಐತಿ, ಇನ್ನು ಮನೆ ಕಟ್ಟಿರಿ, ಇನ್ನು ಹಿಡಿಯೋಕ್ಕಾಗಲ್ಲ. ಗಂಡ ಕೆಲ್ಸ ಸಿಕ್ತು. ಎಲ್ಲ ಸರಪರ ಮಾಡಿಸ್ಕೊಂಡ್ರು, ದುಡ್ಡು ಇಕ್ಕೊಂಡವನಿ. ಅಲ್ಲಿ ತವ್ರ ಮನೆಯಿಂದ ಅಪ್ಪ ಅಮ್ಮ ಬಂದು ಇಲ್ಲಿ ಸೇರ್ಕೊಂಡ್ರು, ಅವರು ಎಲ್ಲ ನೋಡ್ಕೊಂತಾರೆ. ಏನು ತಾಯಿ ಇದು? ಬೊಂಬೋ ಲಾಟ್ರಿ ಮೇಲೆ ಲಾಟ್ರಿ. ಹೆಣ್ಣಾಗಿದ್ರೆ ಚೆನ್ನಾಗಿರ್ತಿತ್ತು ಕಣ. ಏನು ಹಂಗೇನೆ ಗಂಡಾಗ್ಬಿಟ್ಟೈತಿ. ಹೆಣ್ಣಾಗಿದ್ರೆ ಖರ್ಚು ಚೆನ್ನಾಗಿ ಆಗೋದು. ಹೆಣ್ಣು ಹುಡುಗಿ ಆಗ್ಬೇಕಾಯ್ತು, ಗಂಡು ಹುಡುಗ ಆಯ್ತು. ಹೋಗತ್ತ ಹೋಗತ್ತ, ಇದೊಳ್ಳೆ ಸವಾಸ ಆತು. ಹೆಂಗ ಆಗಲಿಲ್ಲ ಅಂದರೆ ಯಾವ್ದಾನ ತೊಂಬಂಗೆ ಆಗುತ್ತೆ, ಆದರೆ ಹಂಗೆ ಆಗೋದು. ಇವಾಗ ನಿನ್ಗೆ ನೋಡಿ ಯಾವ್ದಾನ ಒಂದು ಹೆಣ್ಣನ ಆಗಲಿಲ್ಲ, ಹೊಟ್ಟೆಲ್ಲ ಆಗಲಿ ಅಂತೀಯ ನೀನು. ಪಾಪ ಆಗಲೇ ಇಲ್ಲ. ಪಾಪ ನಿನಗೆ ಆಗ್ಬೇಕಾಯ್ತು ಕಣೆ, ಅವಳಿಗಿನ ಮುಂದಾಗೆ ನಿನಗೆ ಆಗಬೇಕಾಗಿತ್ತು. ನೋಡಿ, ನಿನಗಿನ್ನ ಏನೂ ಇಲ್ಲಲೇ. ಇನ್ನು ನೋಡೋ ಅದೃಷ್ಟನೂ ಪ್ರೆಗ್ನೆಂಟ್, ಅವ್ರದ್ದೇನು ಅದೃಷ್ಟ ನೋಡಿ, ಎಂತೆಂಥವ್ರಿಗೋ ಹೆಂಗೆ ಹೆಂಗೋ ಆಗುತ್ತೆ. ನಮ್ಮಂಥವ್ರಿಗೆ ದೇವರು ಕೊಡಂಗಿಲ್ಲ. ನನಗೆ ಯಾವ್ದಾನ ಆಗ್ಯಾಳು ಅಂತೀನಿ. ಒಟ್ಟಿನಲ್ಲಿ ಆದರೆ ಸಾಕಪ್ಪ ಅಂತೀನಿ. ನಮ್ಮಯ್ಯಪ್ಪ ಏನಂತಾನೆ, ನೀನು ನೀನು ಹಂಗೆ ನೋಡು, ನಿನಗೆ ಆಗಲಿಲ್ಲ ಯಾಕನ ಹಂಗೆ ಹಿಂಗೆ ಅಂತಿರ್ತಾನೆ. ನಾನು ಅದಕ್ಕೆ ಬೇಜಾರು ಮಾಡ್ಕೊಂತೀನಿ, ದೇವ್ರೇ ನನಗೂ ಕೊಡಪ್ಪ ಮಕ್ಕಳು ಫಲ ಅಂಬೋದು ಅಂತ ಅನ್ಕೊಂತೀನಿ. ನನಗೆ ಯಾಕೋ ಇನ್ನೂ ದೇವರು ಕೊಡಂಗೆ ಇಲ್ಲ. ಅವಳಿಗೆ ಗಿರ್ಜಿಮ್ಮಿಗೆ ಒಂದು ಐದಾರು ಹೆಣ್ಣು, ಒಂದು ಮೂರನಾಲ್ಕು ಹೆಣ್ಣು ಆಗ್ಬೇಕು ಕಣೆ, ಹಂಗಾದ್ರೆ ಚೆನ್ನಾಗಿರುತ್ತೆ. ಹಂಗಾದ್ರೆ ನೋಡಿ ಸಂತೋಷ ಪಡ್ಬೋದು. ಗಂಡಾಗ್ಬಿಟ್ಟೈತಿ ಅವಳೆ ತಾಯಿ, ಫಸ್ಟ್ನೇದೇ ಗಂಡಾಗೈತಿ. ನೋಡಮ್ಮ, ಏ ನಾನು ಅವಳಿಗೆ ಹೊಟ್ಟೆ ಹೆಂಗೆ ಅಂಬ್ರಕ್ಕಿತ್ತಲ್ಲ, ನಾನು ಹೆಣ್ಣಾಗುತ್ತೆ ಅನ್ಕೊಂಡಿದ್ದೆ. 7 ತಿಂಗಳಿಗೇನೆ ಹಂಗೆ ಹೆಂಗೆ ಕಾಮಾಳು. ಏಟ್ ಅಬ್ರಕ್ ಕಾಮಾಳು. ನಾನು ಹಂಗೆ ಅನ್ಕೊಂತಿದ್ದೆ, ಗಂಡಾಗಲ್ಲ ಎಣ್ಣೆ ಆಗೋದು ಅನ್ಕೊಂತಿದ್ದೆ. ಹೆಂಗ ನೋಡಮ್ಮ, ನಿಮ್ಮ ಕೈ ಗಂಡು ಹುಡ್ಗ ಅಲ್ದಂತೆ.
ಏನು ಜಾನಕಮ್ಮಂದು ಅದೃಷ್ಟನ? ಅದೃಷ್ಟ ಐತಕ್ಕ, ಯೋಗ ಬಲ ಅಂಬೋದು ಐತೆ. ಆಗಲಿ, ಒಳ್ಳೆ ಸಮಯದಾಗ ಏನೇನು ಆಗ್ಬೇಕು ಅಂತ ಐತೆ, ಎಲ್ಲ ಆಗ್ಲೇಳು, ಎಲ್ಲ ಆಗಲಿ. ನಾನು ಹೆಣ್ಣು ಹುಡುಗಿ ಆಗುತ್ತೆ ಅನ್ಕೊಂಡಿದ್ದು, ನೋಡು ಗಂಡು ಹುಡುಗ ಐತೆ. ಹ್ಞೂ, ಹೆಂಗೈತಂತ ಹಂಗೆ ಅವಳ ಅದೃಷ್ಟ ಹೇಳ್ತಿದ್ಲು. ಹ್ಞೂ, ಹೆಂಗೈತಂತೆ ಹಂಗೇನೆ ಹಂಗೆ ಹಿಂಗಿಲ್ಲ ಅಂತ ಹೇಳಿ ಹೇಳ್ತಿದ್ಲಮ್ಮ ಅವಳು. ಅದೃಷ್ಟ ಸಖತ್ತಾಗೈತೆ, ಎಷ್ಟು ಚೆನ್ನಾಗೈತೆ ಪಾಪ ಅಂತೂ ತುಂಬ ಚೆನ್ನಾಗೈತೆ. ಹ್ಞೂ, ಎಂತ ಚೆನ್ನಾಗೈತೆ ಅಂತಲೇನೆ ನಾನು ಅದಕ್ಕೆ ದೇವಸ್ಥಾನಕ್ಕೆ ಹೋಯ್ತೆ, ಒಂದು ಯಂತ್ರ ಕಳಿಸ್ರಿ ಅಂದ್ರ ಅದಕ್ಕೆ ಇಸ್ಕೊಂಬರ ಅಂತ ಹೋಗಿದ್ದೆ, ಪೂಜಾರಪ್ಪ ಇರಲಿಲ್ಲ. ಏ ಬಾ, ಇನ್ನು ಇವತ್ತು ಆಯ್ತಲ್ಲ, ಒಂದು 3 ದಿವಸ ಒಂದು ವಾರ ಆಗ್ಲೇಳು, ಒಂದು ವಾರ ಆದಮೇಲೆ ತಗೊಂಡೋಗ್ಮಂತೀನಿ, ಏನು ಮಾಡೋದು? ಅದೇ ಅವ್ರ ಅಮ್ಮ ಕಳಿಸು ಅಂತ. ಹ್ಞೂ, ಶಿವಣ್ಣ ಕಿಕ್ತೀವಿ ಅಂತ ಹೇಳಿದ್ರೆ ಇವಾಗೇನು ಬೇಡ, ಆ್ಯಕ್ಟಿವಾಗಿ ಚೆನ್ನಾಗಿದ್ದಾನೆ ಅವ, ಹೆಂಗೆ ಕಣ್ಣು ಬಿಟ್ಕೊಂಡು ಹೆಂಗೆ ಆಟ ಆಡ್ತಾನೆ ಅಂಬ ಒಂದು ಇದಕ್ಕೋಸ್ಕರ ಏನು ಬೇಡ ಅಂತ ಹೇಳೋರಂತೆ. ಹ್ಞೂ, ಅದಕ್ಕೇನೆ ಒಂದು ಯಂತ್ರ ಕಳ್ಸಮ್ಮ ಅಂತ ನಾನು ಇಸ್ಕೊಂಬರೋಣ ಅಂತ ಹೋಗಿದ್ದೆ ಗಗನಕ್ಕೆ. ಸಖತ್ತಾಗಿದೆ, ನಾನೇ ಫೋಟೋಗೆ ತೋರಿಸಿದ್ರಲ್ಲ. ಏ ಬಿಡು, ಯಾರೂ ಇಲ್ಲ, ಅಷ್ಟು ಚೆನ್ನಾಗಿದ್ದಾನೆ ಜಾನಕಿ ಮಗ. ಹ್ಞೂ, ಸೂಪರಾಗಿದ್ದಾನೆ ಕಣೆ. ನೋಡಮ್ಮ, ಇವ್ರು ಏನು ಹಂಗೇನೆ ಏಯಪ್ಪ ನೋಡಬೇಕು. ಹ್ಞೂ, ಹೋಗು, ದೇವರಮ್ಮ ನನಗೂ ಕೊಟ್ಟಿದ್ರೆ ಅವ್ರಿಗಾತು, ನಮ್ಗಾಗಲಿಲ್ಲ ಅಂದರೆ ಯಾರನ್ನ ಏನಂತಾರೆ. ಹ್ಞೂ, ನಮಗೂ ಆಗ್ಬೇಕು ಕಣಮ್ಮ, ನಿಮ್ಮ ಮಕ್ಳಿಲ್ಲ ಅಂಬದೇ ಚಿಂತೆ ಅಂಜಲಿ ಅಕ್ಕ. ಯಾಕ ನಿಮ್ಮ ಅತ್ತೆ ಅಂತೂ ನಿಮ್ಮನ್ನು ಮಾತಾಡ್ಸಲ್ಲ, ಅವ್ರನ್ನೂ ಮಾತಾಡ್ಸಲ್ಲ, ಸುಮ್ಮನೆ ಇರ್ತಾಳಮ್ಮ. ಹ್ಞೂ, ಎಲ್ಲನಂತ ಸುಮ್ಮನೆ ಕುಕ್ಕಂತಾಳೆ. ಏನು ಸೈಲೆಂಟಾಗಿ ಹೇಳ್ತಾಯಿ ಕರಿಜಯಮ್ಮ? ಹ್ಞೂ, ಅದು ಯಾಕ ಸೈಲೆಂಟ್ ಆಗೈತಿ. ಹ್ಞೂ, ಆ ಸೊಸೆನ ಬೇಡ ಈ ಸೊಸೆನ ಬೇಡ ಅಂತೇಳಿ ಯಾಕೋ ಸೈಲೆಂಟ್ ಆಗಿಬಿಟ್ಟೈತಿ. ಹ್ಞೂ, ಮಾತಾಡ್ಸಿದ್ರೆ ಮಾತಾಡಲ್ಲ, ನಾನು ಮಾತಾಡ್ಸಿದ್ನಲ್ಲ. ಹ್ಞೂ, ಏನು ಬೇಡ ಅಂಬುತ್ತಿ, ಬಾ ಉಣ್ಣು ಬಾ ಅಂತಂದ್ರೆ ಏನು ಬೇಡ ಅಂಬುತ್ತಿ. ಹ್ಞೂ, ಯಾಕೆ ಏನು ಮಾತಾಡಲ್ಲ. ಹ್ಞೂ, ಏ ಹಂಗೆ ಹೇಳು, ಮಾತಾಡಿದರೆ ಮಾತಾಡ್ತಾ, ಮಾತಾಡಲಿಲ್ಲ ಅಂದರೆ ಇಲ್ಲ. ಹ್ಞೂ, ಅಲ್ಲ ಅವಳು ಜಾನಕಿ ಹೇಳೆ ಅವಳು, ಇನ್ನು ಮಾತಾಡಬೇಡ, ನನ್ನ ಮನೆಯಾಗ ಇದೆಯಾ ಅಂತ, ನಿಂಗೇನ ಅವತ್ತು ದುಡ್ಡು ಕೊಡು ಅಂತಂತಿ, ಅವರು ಸಾಲ ಮಾಡ್ಕೊಂಡವ್ರೆ ಕೊಡಮ್ಮ, ಕೊಟ್ಟು ಏನನ ಸಾಲ ತೀರಿಸ್ರಿ ಅನ್ನೋದಕ್ಕೆ ಯಾತ ಗಲಾಟೆ ಮಾಡಿದ್ರಂತೆ. ಗಂಡ ಹೆಂಡ್ತಿನ ಮನೆಯಾಗ ಇರಲೇಬೇಡ, ನೀನು ಹೋಗು ಅಂತೇಳಿ ಗಲಾಟೆ ಮಾಡಿದ್ರಂತೆ. ಅದಕ್ಕೆ ಗಲಾಟೆ ಮಾಡ್ತಾರೆ ಎಂಬ ಒಂದು ಇದಕ್ಕೋಸ್ಕರ ಅದು ಸುಮ್ಮನಾಗೈತಿ. ಹ್ಞೂ, ಗಲಾಟೆ ಮಾಡ್ತಾರಲ್ಲ ಅದಕ್ಕೆ ಬಿಡು ಯಾಕೆ ಅಂತ. ಪಾಪ ಅದ್ರ ಮೇಲೆ ಯಾಕೆ ಗಲಾಟೆ ಮಾಡ್ತಾರಪ್ಪ? ಹಾಂ, ಅದು ಏನೋ ಮಾತಾಡಲ್ಲ ಏನಿಲ್ಲ, ನಮ್ಮ ಸಲುವಾಗಿ ಅದ್ರ ಮೇಲೆ ಯಾಕೆ ಗಲಾಟೆ ಮಾಡಬೇಕು? ಏ ಇಲ್ಲ ಐತ್ ಕಣೆ, ಹೋಗಿಲ್ಲ ಹಳಿಗೇರಿಗೆ ಆದ್ರೂ ಇವಳು ಗುಂಡನು ಅದೃಷ್ಟ ಅವ್ರು ಕರ್ಕೊಂಡು ಹೋಗಿರೋದು. ಅವರಪ್ಪ ಯಾರಮ್ಮಯ್ಯನ ಅವರಪ್ಪ ಬಂದ, ಅವರಪ್ಪ ಕೊಟ್ಟೆ ಯಾರ ಹೇಳಿರು. ಇವಳ್ಗೆ ಏನಂಗಂದ್ಲು, ಅವನು ಅವರಪ್ಪನೂ ಹೋದ. ಅವನೆಲ್ಲ ಹೋಗಿದ್ನಂತೆ, ಕೆಲಸಕ್ಕೆ ಬರೋದು ಲೇಟ್ ಆಯ್ತಂತಿ, ಅಣತಿಗೆ ಆಗೇ ಬಿಟ್ಟಿತ್ತಂತ ಗಂಡು ಹುಡ್ಗ. ಹ್ಞೂ, ಗಂಡು ಹುಡ್ಗ ಅಂತ ನೋಡಮ್ಮ. ಹ್ಞೂ, ನೋಡಮ್ಮ. ಏ ಅಂದರೆ 7 ತಿಂಗಳ ಹುಟ್ಟಾವು ಉಳಿಯಲ್ಲ ಹೇಳು. ಹ್ಞೂ, ಉಳಿಯುತ್ತೆ ಹೆಂಗೆ ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲಮ್ಮ. ಹ್ಞೂ, ನನಗೇನ ಹೆಂಗ ಏನೋ ಅಮ್ಮಂಗೆ ಆಗ್ತೈತಿ, ನೆನೆಸ್ಕೊಂಡ್ರೆ ಇರಲ್ಲ ಅನ್ನಿಸ್ತೈತಿ. ಹ್ಞೂ, ಒಂದ್ರೇನೆ ಉಳಿಯಲ್ ಕಣೆ, 7 ತಿಂಗಳ ಹುಡ್ತಾರೆ ಎಲ್ಲೋ ಒಬ್ಬರು, ಇಬ್ಬರು ನೂರಕ್ಕೆ ಒಬ್ಬರು ಇಬ್ಬರು ಉಳಿಯೋದು ಅಷ್ಟೇನೆ, ಉಳಿಯಲ್ಲ. ತಡಿ ನೋಡ್ಮೈತಿ. ಏನು ಸೆನಕೈತಿ ಸೆನಕೈತಿ ಅಂತಾರೆ ಹಂಗೆ ಇಲ್ಲೆಲ್ಲ ನಾನು ನೋಡಲಿ, ಜನ ಎಲ್ಲ ಮಾತಾಡಲಿ ಅಂತ. ಏನು ಸೆನಕೈತಿ, ಏ ಹಂಗಿಂಗಿಲ್ಲ ಹುಡ್ಗಂಗೆ ಹಂಗೈತಂತಿ, ಹಂಗಂಗೆ ಬಲ್ಕಸಿತಂತಿ, ಹಂಗೈತಂತೆ ಹುಡ್ಗ ಅಂತಾರೆ. ಸುಮ್ಮ ಸುಮ್ಮನೆ ಎಲ್ಲಾರು ಹಂಗೆ ಅಂಬೋದು. ಏ ಅಲ್ಲೇ ನಂಗೇನಿಲ್ಲ ಹೇಳು. ಇನ್ನು 9 ತಿಂಗ್ಳಾಗ ಅದಕ್ಕೇನೆ ಇಟ್ಟಿಟ್ಟಿಟ್ಟಿಟ್ಟಿಟ್ಟಿರ್ತವೆ. ಇನ್ನು 7 ತಿಂಗ್ಳಾಗ ಹುಡ್ತವೆ, ಇನ್ನು ಏಟು ಇರಬೇಡ. ಅವನ್ನ ಏಟ್ ಸುಧಾರ್ಸೋದು ಏಟ್ ಕಷ್ಟ ಗೊತ್ತೇ? ಏ ತೆಗಿ ನೀನು. ಏನು ಮಾಡೋಣ, ಹ್ಯಾಂಗ ಅವ್ರ ಅದೃಷ್ಟ ಸೆನಕೈತ್ಕೊಣಿ ಅಮ್ಮಣಿ. ಎಲ್ಲ ಮಸ್ತ್ ದುಡ್ಡು ಮಾಡ್ಯವ್ರೆ. ಅವರಪ್ಪ ಅಮ್ಮ ಬೇರೆ ದುಡ್ಡು ಕುಡ್ಕೊಂಡ್ರದೆಲ್ಲ ಕೊಡ್ತಾರೆ, ವಾಲೆ ಸಿಗುತ್ತೆ. ಏನು ಅದೃಷ್ಟನೇ ತಾಯಿ, ಗಂಡು ಹುಡುಗ ಬೇರೆ ಆಗೈತಿ. ಆಗ್ಲಲ್ಲಿ ಬಿಡಂಟಿ, ನಮಗೂ ಒಂದಿನ ಆಗುತ್ತೆ. ನನಗೂ ಗಂಡಾದ್ರೆ ಸಾಕಪ್ಪ ಅಂತ ನಾನು ಹಂಗೆ ಆಸೆ ಇಟ್ಕೊಂಡಿದ್ದೀನಿ ಕಣ ಅಂಜಲಿ ಅಕ್ಕ. ಫಸ್ಟ್ ನನಗೂ ಹಿಂಗೆ ಗಂಡ ಆಗಿಬಿಟ್ರೆ ನನಗೂ ಭಾಳ ಆಸೆ ಇದ್ದೀನಿ. ನಮ್ಮಪ್ಪ ನಮ್ಮಮ್ಮಿಗೂ ಅಷ್ಟೇ ಭಾಳ ಆಸೆ. ನಮ್ಮಮ್ಮ ಹಂಗೆ ಮತ್ತು ಫಸ್ಟ್ ಒಂದು ಗಂಡು ಹುಡ್ಗ ಆಗ್ಬಿಟ್ರೆ ಸಾಕಮ್ಮ, ಬೇರೆದು ಯಾವ್ದಾನ ಆಗಲಿ ಹೇಳು ಅಂತ ಅಂತೈತಿ. ಅದಕ್ಕೇನೆ ನನಗೊಂದು ಗಂಡಾದ್ರೆ ಸಾಕು ಅಂದ್ಕೊಂಡಿದ್ದೀನಿ ಕಣ ಅಕ್ಕ. ಆಗುತ್ತೆ ಸುಮ್ಕೆ, ಇನ್ನೊಂದು 2 ದಿನ ನೋಡು, ಆಗುತ್ತೆ. ನೀನು ಇನ್ನು ಯೋಸ್ತಿ ಸಹಿತ ಮದುವೆ ಹಂಗೆ ಬಿಡು. ಏನೀಗ ನೋಡು, 5 ವರ್ಷಕ್ಕಾಗಿರೋರ್ಗ ಇದ್ದಾರೆ, 10 ವರ್ಷಕ್ಕೂ, 9 ವರ್ಷಕ್ಕಾಗಿರೋರು, 12 ವರ್ಷಕ್ಕಾಗಿರೋದು ಇದೆ. ಮಕ್ಕಳು ಒಬ್ಬೊಬ್ಬರಿಗೆ ದೂರ್ಲು ಪರ 7 ವರ್ಷಕ್ಕೂ. ಇನ್ನೇನು ಮದುವೆ ಇನ್ನು ಯೋಸ್ ದಿನ ಐತಿ, 3 ವರ್ಷಕ್ಕಾದರೂ ಆಗುತ್ತೆ ಹಂಗೆ. ಅಯ್ಯೋ, ಒಬ್ಬೊಬ್ಬರಿಗೆ ಲೇಟ್ ದೂರ್ಲು ಫಲ ಅಂಬೋದು ಇರುತ್ತೆ. ನಮ್ಗೆ ಅನ್ಕೊಂಡಿಟ್ಕಿನಿ ಯಾವುದು ಆಗಲ್ಲ, ಒಂದೆರಡು ದಿನ ದೂರ್ಲು ಫಲ. ಏನೋ ಕಣೋ ಯಾಕ, ಯಾವ ದೂರ್ಲು ಫಲನೋ ಏನೋ. ಒಟ್ಟಿನಲ್ಲಿ ನನಗೂ ಜಲ್ದಾಗಿದ್ರೆ ಅವಳ ಎದುರಿಗೆ ಸೆನಕ್ಕಿರ್ತಿತ್ತು ಅಂತ. ಇವಾಗ ಅವಳಿಗೆ ಆಗೈತೆ, ನನಗಾಗಿಲ್ಲ ಅಂದ್ರೆ ಜನ ಅಯ್ಯೋ ಅವಳಿಗಾಗೈತೆ, ಇವಳಿಗೆ ಯಾಕೆ ಆಗಿಲ್ಲ, ಹಿಂಗೆ ಹಿಂಗೆ ಅಂತ ನನ್ನ ಬಗ್ಗೆ ಮಾತಾಡ್ತಾರೆ. ಅಯ್ಯೋ ಮಾತಾಡಿರೋ ಮಾತಾಡ್ತಾರೆ ಜನಗಳಿಗೆಲ್ಲ, ನೀನು ಯಾಕೆ ತಾನೇ ಕೆಡಿಸ್ಕೊಂತಿ, ಹೆಂಗಿದ್ರು ಮಾತಾಡ್ತಾರೆ. ಸುಮ್ಮನೆ ಇನ್ನೊಂದು ಸ್ವಲ್ಪ ದಿನ ದುಡ್ಕೊಂಡು ಇದೊಟ್ಟು ಸಾಲ ಫಲ ತೀರಿಸ್ಕೊಂಡು, ನಿಂದೊಟ್ಟು ಸಾಲ ಐತಲ್ಲ ಅದೆಲ್ಲ ತೀರ್ಸ್ಕೊಂಡ್ಮೇಲೆ ಆಗಲೇ ಒಟ್ಟು ಯಾರು ಸುಮ್ಮನೆ ಮಕ್ಳು ಮರಿ ಸಾಕೋಕ್ಕಾಗಲ್ಲ. ಇಲ್ಲ ನೋಡಿ, ಎಲ್ಲೂ ಹೋಗೋಕ್ಕಾಗಲ್ಲ. ಮಕ್ಳು ಮರಿ ಇದ್ದರೆ ಅವನು ನಡೆದಾಡ ತಕ 3 ವರ್ಷದ ತನಕ ಎಲ್ಲೂ ಹೋಗೋಕ್ಕಾಗಲ್ಲ. ಹಂಗ ಏನು ಮಾಡೋಣ, ಅಯ್ಯಪ್ಪಗೂ ಜವಾಬ್ದಾರಿ ಎಂಬುದು ಬರುತ್ತೆ, ದುಡ್ದಾಕ್ತಾನೆ ಎಂಬುದಕ್ಕೋಸ್ಕರ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಅವಳಿಗೆ ಗಂಡು ಮಗು ಆಗೈತೆ, ನನಗೆ ಆಗಲಿಲ್ಲ. ದೇವ್ರ ಇನ್ನ ನನಗೆ ಮಕ್ಕಳು ಫಲ ಅಂಬದು ಯಾಕೆ ಕೊಡಲಿಲ್ಲ ಅಂತ ನನಗೆ ಭಾಳ ಹೊಟ್ಟುರ್ದು ಹೋಗ್ತೈತೆ. ಅವಳಿಗೆ ಗಂಡು ಹುಡುಗ ಆಗ್ಬಿಡ್ತಲ್ಲ ಪಾಪ ಅಷ್ಟು ಅಂತ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.